ಕಲಬುರಗಿ ಜಿಲ್ಲೆಯ ಜೀವನ ಜೀವರ್ಗಿ ಆ, ಜೀವರ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಕಡೆ ಒಂದು ಲಾರಿ ಔಟ್ ಆಫ್ ಕಂಟ್ರೋಲ್ ಆಗ್ಬಿಟ್ಟು ಔಟ್ ಆಫ್ ಕಂಟ್ರೋಲ್ ಆಗಿ ಆ, ಅಲ್ಲಿ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂಥ ಒಬ್ಬ ಮೊಹಮ್ಮದ್ ಅಲಿ ಅನ್ನೋರಿಗೆ ಡಿಕ್ಕಿ ಹೊಡೆದಿದೆ. ಅವ್ರ ಮೇಲೆ ಆ, ಏನು ಅವ್ರನ್ನ ಆಕ್ಸಿಡೆಂಟ್ ಮಾಡ್ಕೊಂಡು ಅವ್ರ ಮೇಲೆ ಹೋಗ್ಬಿಟ್ಟು, ತದನಂತರ ನೆಕ್ಸ್ಟ್ ಮೂರು ಸ್ಕೂಟರ್ಸ್ಗೆ ಡಿಕ್ಕಿ ಹೊಡೆದು, ಮತ್ತೆ ಕರೆಂಟ್ ಪೋಲ್ ಏನಿರುತ್ತೋ ಅದಕ್ಕೂ ಹೊಡೆದ್ಬಿಟ್ಟು ಸೈಡಿಗೆ ನಿಂತಿದೆ. ಅದರಲ್ಲಿ ಮೇನ್ ಯಾರು ಬಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೋ ಮೊಹಮ್ಮದ್ ಅಲಿ ಅಂತ ಅವರು ಅಲ್ಲೇ ಸ್ಪಾಟಲ್ಲೇ ಡೆತ್ ಆಗಿದ್ದಾರೆ. ಮತ್ತು ಮೂರು ವೆಹಿಕಲ್ಸು, ಮೂರು ಟೂ ವೀಲರ್ಸು ಅದಕ್ಕೂ ಡ್ಯಾಮೇಜ್ ಆಗಿದೆ. ಅದರಲ್ಲಿ ಇವನ್ ರೈಡರ್ಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದೆ. ತದನಂತರ ಪೋಲು ಎಲ್ಲ ಡ್ಯಾಮೇಜ್ ಆಗಿದೆ. ಅವರು ಡ್ರೈವರ್ಗೂ ಸ್ವಲ್ಪ ಸಡನ್ ಆಗಿ ಅವರು suspected to be heart attack ರೂಪದಲ್ಲಿ ಅವ್ರಿಗೂ ಒಂದು ಪ್ರಾಬ್ಲಮ್ ಬಂದಿದೆ. ಅದರಿಂದ ಅವರು ಸೈಡಿಗೆ ಆಗ್ಬಿಟ್ಟು ವೆಹಿಕಲ್ ಅನ್ಕಂಟ್ರೋಲ್ಡ್ ಆಗಿಬಿಟ್ಟು ಎಲ್ಲ ಜನರ ಮೇಲೆ ಬಂದಿರುವುದು ನಮ್ಮ ದೂರಲ್ಲಿ ಮೆನ್ಷನ್ ಆಗಿದೆ. ಈ ಸಂಬಂಧಪಟ್ಟ ಪ್ರಕರಣ ನಾವು accident case Jevargi police Jevargi police ಠಾಣೆಯಲ್ಲಿ ದಾಖಲಾಗಿದೆ. ತದನಂತರ ಅದು ತನಿಖೆ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕಾಗಿದೆ, ಅವರು ಡ್ರೈವರ್ ಯಾವ ರೀತಿಯಲ್ಲಿ ಇದ್ರು, ಯಾವ ಕಾರಣಕ್ಕಾಗಿದೆ out out of control ಹೋಗಿದೆ ಅನ್ನೋದು ನಮ್ಮ ಆರ್ ಟಿ ಒ ಇನ್ಸ್ಪೆಕ್ಷನ್ ಮತ್ತು ತನಿಖೆಯಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ಅವರೊಬ್ಬರು ಡೆತ್ ಆಗಿದ್ದಾರೆ ಅಲ್ಲಿ ಮೊಹಮ್ಮದ್ ಅಲಿ ಅಂತ. ತದನಂತರ ಬಲ್ಜಿಂದರ್ ಸಿಂಗ್ ಅವರು ಶಿಫ್ಟ್ ಆಗಿದ್ರು, ಅವರು ಡೆತ್ ಆಗಿದ್ರು ಡೆತ್ ಆಗಿದ್ರು ಅವರು.